ಅಧಿಕಾರಿಗಳು ಯಾವುದೇ ನಗರಸಭೆ ಸದಸ್ಯರ ಗಮನಕ್ಕೆ ತರಲಾರದೆ ತಾವೇ ಇದು ಮಾಡಕ್ ಬರ್ತಾರೆ. ಇಲ್ಲ, ಯಾವುದೇ ಗಮನಕ್ಕೆ ತರೋದಿಲ್ಲ ನಗರಸಭೆ ಸದಸ್ಯರು.
ನಿಮ್ಮ ಒಬ್ಬರೇ
ಎಷ್ಟು ಎಲ್ಲರಿಗೂ ಆಗಿರ್ತೈತೆ ರೀ, ಎಲ್ಲ ನಗರಸಭೆ ಸದಸ್ಯರಿಗೆ ಇರ್ತದೆ. ಅವರು ತೋಡ್ಕೊನಲ್ರಿ, ನಾವು ತೋಡ್ಕೊಂತೀವಿ ರೀ ಅಷ್ಟೇ.
ಮತ್ತು ನಿಮ್ಮ ವಾರ್ಡಿನ ಫಾಲೋವರ್ಸ್ ಕರ್ಕೊಂಬರ್ಬೋದಾಗಿತ್ತಲ್ಲ.
ಮತ್ತು ನಮ್ಮನ್ನು ಆಯ್ಕೆ ಮಾಡಿ ಕಳ್ಸ್ಯಾರಲ್ರಿ ಫಾಲೋವರ್ಸ್ ಅಂದ್ರೆ ಆಯ್ಕೆ ಮಾಡಿ ಕಳ್ಸ್ಯಾರಲ್ಲ, ಜನ ಜನ ಆಯ್ಕೆ ಮಾಡಿ ಕಳ್ಸ್ಯಾರಲ್ರಿ ಪಾಪ. ಮತ್ತು ಅವ್ರಿಗೆ ಏನು ನಾವು ಕೊಡುಗೆ ಕೊಡಬೇಕು? ಅಭಿವೃದ್ಧಿ ಕೊಡುಗೆ ಕೊಡಬೇಕು. ಮತ್ತು ಬಿಡೋಲ್ರಲ್ಲ ಪೊಲೀಸರು, ಅಲ್ಲಿ ಮ್ಯಾಗ ಕಟ್ಟಿ ಮ್ಯಾಗ ಕುಂದ್ರಬೇಕಂದ್ರೆ ಬಿಡೋಲ್ರಲ್ರಿ ಪೊಲೀಸ್.
ಕೆಳಗೆ ಕುಂತು ಬಿಡು ಅಲ್ಲಿ.
ಕೆಳಗೆ ಕುಂತ್ಕೊಂಬಿಡೋದು, ಇಲ್ಲ ಕುಂತ್ಕೊಂಬಿಡ್ತೀವಿ ರೀ. ಮತ್ತು ನಾವು ಕುಂತ್ಕೊಂಬಿಡೋದು, ಅವ್ರ ಅಧಿಕಾರಿಗಳು ಬರೋ ಮಟ್ಟ ಕುಂತ್ಕೊಂಬಿಡೋದು.
ಹಾಂ, ಅಲ್ಲಿ ಕುಂತು ಬಿಡು.
ಹೋಗತ್ತದ ಆಗಲ್ಲ ಬಿಡು, ನಾವು ಜನರಿಗೆ ಗುರ್ತಾಗಬೇಕಲ್ಲ ಏನೈತಿ ಇಲ್ಲಿ ಸಮಸ್ಯೆ ಏನದು.
ಈಗ ಅರೆಸ್ಟ್ ಮಾಡಿದ್ರೆ ಹೋಗ್ತೀರ ಜೈಲ್ಗೆ?
ಜೈಲಾಗ ಹೋಗಿ ಊಟ ಮಾಡ್ಕೊಂಡು ಕುಂತ್ಕೊಂಬಿಡೋದು, ಮತ್ತೇನೈತಿ.
ಒಟ್ಟು ಈಗ ನೀವು ಆಯ್ಕೆ ಆದಾಗ್ಲಿಂದ ಅನುದಾನನೇ ಬಂದಿಲ್ಲ,
ಇಲ್ಲ ಸರಿಗೆ ಸಮರ್ಪಕವಾಗಿ ನಮ್ಮ ವಾರ್ಡಿಗೆ ಬಿಡುಗಡೆ ಮಾಡಿಲ್ಲ, ಎಲ್ಲ ತಾರತಮ್ಯ ಬರೇ.
ಮಾಡಿಲ್ಲ. ಹಾಂ ಹಾಂ.
ಅಲ್ಲ, ಮತ್ತು ನಿಮ್ಮ BJP ಸದಸ್ಯ ಯಾರು ಸಪೋರ್ಟ್ ಇಲ್ಲ ನಿಮ್ಗೆ?
ಅವ್ರ ವಿಚಾರ ರೀ, BJP ಸದಸ್ಯರಿಗೆ.
ಹಾಂ.
ನಮಗೆ ಅನ್ಯಾಯ ಆಗೈತಿ, ನಾವು ಕುಂದಿರ್ತೀವಿ.